ನೀವಿಲ್ಲಿ ನೋಡ್ತಿರೋದು ಬಿಕ್ಕೋಡ್ ಕ್ಯಾಂಪು. ಬಿಕ್ಕೋಡ್ ಕ್ಯಾಂಪ್ನಲ್ಲಿ ಪ್ರಶಾಂತ್ ಆನೆ ಬೆಳಗ್ಗೆ ರಿಲ್ಯಾಕ್ಸ್ ಮಾಡ್ತಿರೋಂಥ ಟೈಮ್ ಇದು. ಅಂದರೆ ಒಂದು ಬೆಳಗ್ಗೆ 6 ಗಂಟೆ ಟೈಮಲ್ಲಿ ಆರಾಮಾಗಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರೋವಂಥದ್ದು ಪ್ರಶಾಂತ್ ಆನೆ. ತುಂಬಾ ಕೂಲಾಗಿದ್ದಾನೆ. ಅಂದರೆ ಕರಡಿ ಆನೆ ಕ್ಯಾಪ್ಚರ್ಗೆ ಬಂದಾಗ ಅಂತ ಮಾಡಿರೋಂಥ ವಿಡಿಯೋ. ಅಂದರೆ ಮೊನ್ನೆ ಆಯ್ತಲ್ಲ ಕರಡಿ ಆನೆ ಕ್ಯಾಪ್ಚರ್, ಅರಳಿ ಭಾಗದಲ್ಲಿ ಕರಡಿ ಅವಳಿ ತುಂಬಾ ಜೋರಾಗಿತ್ತು. ಆ ಆನೆ ಕ್ಯಾಪ್ಚರಿಂಗ್ ಟೈಮಲ್ಲಿ ಮಾಡಿರೋಂಥ ವಿಡಿಯೋ. ಎಷ್ಟು ರಿಲ್ಯಾಕ್ಸ್ ಮೂಡಲ್ಲಿ ಎಷ್ಟು ಖುಷಿಯಾಗಿದೆ ನೋಡಿ. ಅದು ನಾನು ಕ್ಯಾಮ್ರಾ ಫೋಕಸ್ ಮಾಡ್ತೀನಿ ಅಂತ ಗೊತ್ತಾಗ್ತಿದ್ದಂಗಂತೂ ಸೊಂಡ್ಲು ಒಂದು ಎರಡು ಸರಿ ಮೇಲೆ ಎತ್ತಿ ಎತ್ತಿದ್ದು ಮಾಡ್ತು. ಅಂದರೆ ಹತ್ರಕ್ಕೆ ಬಾ ಅನ್ನಂಗೆ ಕರಿಯೋಕ್ಕೆ ಏನೋ ಗೊತ್ತಿಲ್ಲ. ಒಟ್ಟಿಗೆ ಪ್ರಶಾಂತ್ ಆನೆ ಈಗ ಹೇಳ್ಬೇಕಂದ್ರೆ ಅಭಿಮನ್ಯು ಬಿಟ್ಟರೆ ಟೀಮ್ ಲೀಡನ್ನ, ಅಂದರೆ ಯಾವುದೋ ಕ್ಯಾಪ್ಚರಿಂಗ್ ಟೈಮಲ್ಲಿ ಆನೆ ಕ್ಯಾಪ್ಚರ್, ಹುಲಿ, ಚಿರತೆ ಈ ಥರ ಕ್ಯಾಪ್ಚರಿಂಗ್ ಟೈಮಲ್ಲಿ ಈಗ ಲೀಡ್ ಮಾಡ್ತಾಯಿದ್ದಾರೆ ಪ್ರಶಾಂತ್. ಮೊನ್ನೆನೂ ಕೂಡ ಅಷ್ಟೇ, ಕರಡಿ ಆನೆ ಕ್ಯಾಪ್ಚರಿಂಗ್ ಟೈಮಲ್ಲಿ ಅಭಿಮನ್ಯುಗೆ ಏಟಾಗ್ಬಿಡುತ್ತೆ, ಸೊಂಡಿಗೆ ಏಟ್ ಮಾಡುತ್ತೆ ಕರಡಿ ಆನೆ. ಆ ಟೈಮಲ್ಲಿ ಅಭಿಮನ್ಯು ಮತ್ತೆ ಹಿಂದಕ್ಕೆ ಹೋಗುತ್ತೆ. ಆವಾಗ ಪ್ರಶಾಂತ್ ಆನೆನೇ ಲಾಕ್ ಮಾಡ್ಕೊಂಡು ಕರಡಿ ಆನೆಗೆ ಕೆಳಗೆ ಬೀಳಿಸೋದು. ಪ್ರಶಾಂತ್ ಆನೆ ಡೈರೆಕ್ಷನಲ್ಲಿ ಎಲ್ಲ ಆನೆಗಳು ಕೂಡ ಆಗ ಕೆಲಸ ಮಾಡುತ್ತೆ ಅಂತಲೇ.